ನಾವಿವತ್ತು ಶೇಂಗಾ ಚಿಕ್ಕಿ ಮಾಡೋಣ. ಶೇಂಗಾ ಚಿಕ್ಕಿ ಅಂತ ಕೊಟ್ಟರೆ ಯಾರೂ ತಿನ್ನಲ್ಲ ಕಣ್ರಿ, ನಮ್ಮ ಮಕ್ಕಳು ತಿನ್ನಲ್ಲ. ಅದಕ್ಕೆ ಚಾಕ್ಲೇಟ್ ಬರ್ಫಿ ಅಂತ ಕೊಟ್ಟರೆ ಚೆನ್ನಾಗಿ ತಿಂತವೆ ಅಂತ ಹೇಳ್ಬಿಟ್ಟು ಹುರಿದಿರೋ ಶೇಂಗಾನ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ತರಿತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಮಿಕ್ಸಿಗೆ ಹಾಕಿ ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ. ನಿಮಗೆ ಚಿಕ್ಕ ಸೈಜ್ ಬೇಕು ಅಂದರೆ ಇನ್ನೂ ಸ್ಮಾಲಾಗಿ ಮಾಡಿ ಚೆನ್ನಾಗಿ ಬರುತ್ತೆ. ಹಾಗೆ ಬೇಕು ಅಂದರೆ ಹಾಗೆ ಬೇಕಾದರೂ ಮಾಡ್ಕೋಬೋದು. ಈಗ ಎರಡು ಕಪ್ಪು ಶೇಂಗಾಕ್ಕೆ ಎಷ್ಟು ತೊಗೊಂಡಿದ್ದೀವ ಅದೇ ಕಪ್ಪಲ್ಲಿ ಎರಡು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಕಪ್ಪಾಗಿದೆ ಬೆಲ್ಲ. ಎರಡು ಕಪ್ ಬೆಲ್ಲ ತೊಗೊಂಡು ಬಾಣಲಿಗೆ ಹಾಕೋಣ. ನೋಡಿ, ಎರಡು ಕಪ್ಪಾಯಿತು. ಇದಕ್ಕೆ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಹಾಕೋಣ. ಅದಾದಮೇಲೆ ಒಂದು ತಟ್ಟೆಗೆ ತುಪ್ಪ ಹಚ್ಚಿ ಸವರ್ಕೊಂಬಿಟ್ಟು ಇಟ್ಕೊಂಡಿರೋಣ. ಅಂದರೆ ನೋಡಿ, ಪಾಕ ಮಾಡೋಕ್ಕೆ ಬೆಲ್ಲ ಹಾಕಿರೋದು. ಚೆನ್ನಾಗಿ ಕೈಯಾಡ್ಕೊಳ್ಳಿ ಪಾಕ ಬರೋವರೆಗೂ. ಆಗಿಲ್ಲ, ಇದರಲ್ಲಿ ಉಂಡೆ ಮಾಡ್ಬೋದು. ಈ ಥರ ಹದ ಇದ್ದರೆ ಉಂಡೆ ಮಾಡ್ಬೋದು ಆರಾಮಾಗಿ. ಟಣ್ಣಂತ ಸೌಂಡ್ ಬರಬೇಕು. ಇವಾಗ ಒಂದೆರಡು ಸ್ಪೂನು ತುಪ್ಪ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ. ಚೆನ್ನಾಗಿ ಕೈಯಾಡಿಸಿ, ತಳ ಹಿಡಿದೇ ಇರೋ ಹಾಗೆ ಕೈಯಾಡಿಸಿ. ಅದಾದಮೇಲೆ ಏನು ತರ್ತರಾಗಿ ರುಬ್ಬಿದ್ವಲ್ಲ ಆ ಶೇಂಗಾನ ಆ್ಯಡ್ ಮಾಡ್ಕೊಳ್ಳೋಣ. ಶೇಂಗಾನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫಾಸ್ಟಾಗಿ ಮಾಡಿ, ಏನಕ್ಕೆ ಅಂದರೆ ಇದು ಬೇಗ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಕೈ ಆಡಿಸಿ, ನೀಟಾಗಿ ಫಾಸ್ಟಾಗಿ ಕೈ ಆಡಿಸ್ಕೊಂಡು ಇದನ್ನು ನಾವೀಗ ತುಪ್ಪ ಹಚ್ಕೊ ಹಚ್ಚಿಟ್ಕೊಂಡಿದ್ವಲ್ಲ ಆ ತಟ್ಟೆಗೆ, ಅಥವಾ ನೀವು ಯಾವುದಾದ್ರೂ ಪೇಪರ್ ಆದರೆ ಪೇಪರ್ ಬಟರ್ ಪೇಪರು ಅದಕ್ಕೆ ಹಾಕೋಬೋದು. ನಾನು ತಟ್ಟೆಗೆ ಹಾಕೋತಾ ಇದ್ದೀನಿ. ಸೊ ತಟ್ಟೆಗೆ ಹಾಕ್ಕೊಂಬಿಟ್ಟು ಅಂದರೆ ಲಟ್ಟಣಿಗೆಗೆ ತುಪ್ಪ ಹಚ್ಕೊಂಡು ಈ ಥರ ನೀಟಾಗಿ ತಟ್ಟೆ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳಿ ಅದನ್ನು. ನೋಡಿ, ಸ್ವಲ್ಪ ಬೇಗ ಬೇಗ ಮಾಡಿ, ಇಲ್ಲಾಂದರೆ ಬೇಗ ಗಟ್ಟಿಯಾಗಿಬಿಡುತ್ತೆ. ಹಾಗೆ ಸ್ವಲ್ಪ ಬಿಸಿ ಆರಿದ ಮೇಲೆ ಒಂದು ಚಾಕು ತಗೊಂಡು ಹೀಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ಕ್ವೇರ್ ಶೇಪಲ್ಲಿ ಬರೋಂಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ನಮ್ಮ chocolate barfi, peanut barfi ready ಆಯಿತು. ಮಕ್ಕಳಿಗೆ ಕೊಟ್ಟರೆ ಹೆಲ್ತಿಗೂ ಒಳ್ಳೆಯದು. ಸುಮ್ಮನೆ ಚಾಕ್ಲೇಟ್ ಗಿಕ್ಲೇಟ್ ಕೊಡೋಕ್ಕಿಂತ ಇದನ್ನು ಕೊಟ್ಟರೆ ತುಂಬ ಒಳ್ಳೆಯದು.
ಒಂದು ಡಬ್ಬಿಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಒಂದು ತಿಂಗಳವರೆಗೂ ಯೂಸ್ ಮಾಡ್ಕೋಬೋದು, ಯಾವುದೇ ರೀತಿ ಕೆಡೋಲ್ಲ. ನೋಡಿ, ಚೆನ್ನಾಗಿ ಬಂದಿದೆ ಚಾಕ್ಲೇಟ್ ಬರ್ಫಿ, ಟ್ರೈ ಮಾಡಿ.